ನಮ್ಗೆ ಇವತ್ತು ಯಾರು ನಮ್ಮ ಹುಡುಗರೆಲ್ಲ ನಮ್ಗೆ ಶುಭಾಶಯ ಕೋರೋರು ಎಲ್ಲ ಇವ್ರು ನನ್ನ ತುಂಬ ಆತ್ಮೀಯರು, ನನ್ನ ಮನಸ್ಸಲ್ಲಿರೋರು.
ಇತಿಹಾಸವೇ ನಿತ್ಯ ರಚಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು.
ಹಲವಾರು ವರ್ಷಗಳಿಂದ ತುಂಬ ಜನಕ್ಕೆ ಹೆಲ್ಪ್ ಮಾಡೋದಿರ್ಬೋದು, ಅನ್ನದಾನಗಳಿರ್ಬೋದು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ.
ಅವನೇ ನಮ್ಮ ಮಣ್ಣಿನ ಮಗ.
ಇದೇ ಥರ ಹುಡುಗರು ನಮ್ಮ ಜೊತೇಲಿ ಇರಬೇಕು ಕೊನೆವರೆಗೂ. ಅವ್ರಿಗೆ ನನ್ನ ಕಡೆಯಿಂದ ನನಗೆ ಏನೇ ಸಹಾಯ ಆಗಬೇಕು ಅವ್ರಿಗೆ ನಾನು ಎನಿ ಟೈಮ್ ಅವ್ರಿಗೆ ಚಿರಋಣಿ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವ್ರ ಜೊತೇಲಿ ಇರ್ತೀನಿ.
ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.
ನೆಕ್ಸ್ಟು ಅವ್ರಿಗೆ ಕಾರ್ಪೊರೇಟರ್ ಸೀಟ್ ಕೊಟ್ಟು ಗೆಲ್ಸ್ಕೊಡ್ಬೇಕು ಅಂತ ಜನರಲ್ಲೆಲ್ಲರೂ ಕೇಳ್ಕೊಂತ.
ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಅಣ್ಣ, ಅವರು ಸೋಲ್ಲಿ ಗೆಲ್ವಿ ಅವರೇ ನಮ್ಮ ಸಂಸದರು. ಅವ್ರ ಥರ ಕೆಲಸ ಮಾಡೋಕೆ ಯಾರ ಕೈಲೂ ಆಗಲ್ಲ.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು.
ಯಾವಾಗಲೂ ಅಷ್ಟೇ ಅವರು ಆ್ಯಸ್ ಎ ರೈಟ್ ಪರ್ಸನ್ ಎಲ್ಲ ಕಾರ್ಯದಲ್ಲೂ ಎಲ್ಲ ಒಳ್ಳೆ ಕೆಲಸದಲ್ಲೂ ಮುಂದೆ ನಿಂತ್ಕೊಂಡು ಕೆಲಸ ಮಾಡಿ ನಮ್ಮ ಹುಡುಗರು, ನಮ್ಮ ಜನ, ನಮ್ಮ ಅಣ್ಣವರು ಅಂದ್ಬಿಟ್ಟು ಅಷ್ಟು ಪ್ರೀತಿಯಿಂದ ನಮ್ಮನ್ನೆಲ್ಲ ಕರೆದು ಒಳ್ಳೆ ಕೆಲಸ ಮಾಡಿಕೊಡ್ತಾರೆ.
ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ನನಗೆ ಬಂದು ವಿಶಸ್ ಮಾಡಿ ನನಗೆ ನನ್ನ ಹಬ್ಬನ ಒಂದು ಹಬ್ಬ ಥರ ಆಚರಣೆ ಮಾಡೋವ್ರಿಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ.
ಸರ್ ಸಿ ವಿ ರಾಮನ್ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಹಾಗೂ ಕಾಂಗ್ರೆಸ್ ಪಕ್ಷದ ಸಂಘಟನಾ ಚತುರರು ಹಾಗೂ ಕೆಪಿಸಿಸಿ ರಾಜ್ಯ ಕಾರ್ಯದರ್ಶಿ ಹಿಂದುಳಿದ ವರ್ಗದ ಯುವ ನಾಯಕರು ಆದಂತಹ ಡಿಎಂ ಹೇಮಂತ್ ಕುಮಾರ್ ಯಾದವ್ ರವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಾಗಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಹಸ್ರಾರು ಹೆಚ್ಚಿನ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹೇಮಂತ್ ಕುಮಾರ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು ಹಾಗೂ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಔತಣಕೂಟವನ್ನು ಏರ್ಪಡಿಸಲಾಗಿತ್ತು.
ಬಂದಾನೋ ಬಂದಾನೋ ಸಾಹುಕಾರ, ಕನಸಲ್ಲೂ ಕೈ ಹಿಡಿಯೋ ಸೂತ್ರಧಾರ, ಎಲ್ಲ ಸಹಿಸಿ ನಗುವ ಜಾದುಗಾರ, ಮನಸ್ಸು ಮನಸ್ಸನ್ನ ಹೊಲಿಯೋ ಸೂಜಿದಾರ.
ತಾಯಿ ತಂದೆಗೆ ಎರಗೋ ಸ್ನೇಹವೆಂದರೆ ಕರಗೋ ಮಗುವ ಮನಸ್ಸಿನ ದೊರೆಯುವ. ರೆಪ್ಪೆಗೂನು ತಿಳಿಯದಂತೆ ಕಣ್ಣ ನೀರ ಒರೆಸುತ್ತಾನೆ ದೈವ ಮೆಚ್ಚುವ ಮಾನವ. ನಂಬಿದ ಜೀವಕ್ಕೆ ಧೈರ್ಯವ ತುಂಬುತ್ತ ಸಹನೆಯ ಲಾಂಛನ ಹೊಂದಿರೋ ಜೀವ. ನೀ ಗುಣವ ಹಂಚೋ ಸಾಹುಕಾರ, ನೀ ಹೃದಯ ಕಾಯೋ ಬೇಹುಗಾರ.
ನಮಸ್ಕಾರ. ಇವತ್ತು ನಮ್ಮ ಹೇಮಂತ್ ಅಣ್ಣ ಅವ್ರದ್ದು ಹುಟ್ಟುಹಬ್ಬ. ಅವ್ರಿಗೆ ಎಲ್ಲರಿಗೂ ವಿಶ್ ಮಾಡೋಣ ಅಂತ ಬಂದಿದ್ದೀವಿ. ಯಾವಾಗಲೂ ಅಷ್ಟೇ ಅವರು ಆ್ಯಸ್ ಎ ರೈಟ್ ಪರ್ಸನ್ ಎಲ್ಲ ಕಾರ್ಯದಲ್ಲೂ ಎಲ್ಲ ಒಳ್ಳೆ ಕೆಲಸದಲ್ಲೂ ಮುಂದೆ ನಿಂತ್ಕೊಂಡು ಕೆಲಸ ಮಾಡಿ ನಮ್ಮ ಹುಡುಗರು, ನಮ್ಮ ಜನ, ನಮ್ಮ ಅಣ್ಣವರು ಅಂದ್ಬಿಟ್ಟು ಅಷ್ಟು ಪ್ರೀತಿಯಿಂದ ನಮ್ಮನ್ನೆಲ್ಲ ಕರೆದು ಒಳ್ಳೆ ಕೆಲಸ ಮಾಡಿಕೊಡ್ತಾರೆ. ಏನೇ ಸಹಾಯ ಇದ್ದರೂ ಕೂಡ ಒಂದೇನೋ ವ್ಯವಸ್ಥೆ ಸರಿ ಇಲ್ಲ ಅಂದ್ಕೊಳ್ಳಿ, ಈಗೆಲ್ಲ ಅಲ್ಲಿ ನೀರು ಬರ್ತಾ ಇಲ್ಲ, ಇನ್ನೊಂದು ಬರ್ತಾ ಇಲ್ಲ ಅಂತ ಒಂದು ಫೋನ್ ಮಾಡಿದ್ರೆ ಸಾಕು, ಯಾರು ಬರಲಿ ಬಿಡಲಿ ಸ್ಪಾಟಿಗೆ ಬಂದು ಅವರೇ ಕೂತು ನಿಮ್ಮ ಬಗೆಹರಿಸಿ ನಮಗೆ ಕಷ್ಟಗಳನ್ನೆಲ್ಲ ಬಗೆಹರಿಸಿ ಎಲ್ಲ ಮಾಡಿಕೊಡ್ತಾರೆ. ಹಂಗಾಗಿ ಅವ್ರ ಹುಟ್ಟುಹಬ್ಬಕ್ಕೆ ಒಳ್ಳೇದಾಗಲಿ ಹೇಮಂತ್ ಅಣ್ಣವ್ರಿಗೆ ಅಂತ ಕೇಳ್ಕೊಂಡು ಅವ್ರು ನೂರು ವರ್ಷ ಚೆನ್ನಾಗಿರಲಿ ಅಂತ ನಾವೆಲ್ಲ ಪ್ರೀತಿಯಿಂದ ಕೇಳ್ತಾ ಇದ್ದೀವಿ. ನೆಕ್ಸ್ಟು ಅವ್ರಿಗೆ ಕಾರ್ಪೊರೇಟರ್ ಸೀಟ್ ಕೊಟ್ಟು ಗೆಲ್ಸ್ಕೊಡ್ಬೇಕು ಅಂತ ಜನರಲ್ಲೆಲ್ಲರೂ ಕೇಳ್ಕೊತೀವಿ.
ಇವತ್ತು ನಮ್ಮ ಹೇಮಂತ್ ಯಾದವ್ ಅವರು ಒ ಬಿ ಸಿ ಕರ್ನಾಟಕ ರಾಜ್ಯದ ಕಾರ್ಯದರ್ಶಿಗಳಾಗಿ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವತ್ತು ಅವರು ಹುಟ್ಟಿದಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ. ನಾವು ಎಲ್ಲ ಒ ಬಿ ಸಿ ತಂಡದ ಪರವಾಗಿ ಅವ್ರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿಗೆ ಸಮಾಜವಾದಿ ಕೆಲಸಗಳನ್ನ ಹಲವಾರು ವರ್ಷಗಳಿಂದ ತುಂಬ ಜನಕ್ಕೆ ಹೆಲ್ಪ್ ಮಾಡೋದಿರ್ಬೋದು, ಅನ್ನದಾನಗಳಿರ್ಬೋದು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಇನ್ನೂ ಹೆಚ್ಚು ಹೆಚ್ಚಿಗೆ ದೇವರವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ಈ ಸಂದರ್ಭದಲ್ಲಿ. Thank you, thank you so much.
ಶುಭಾಶಯ ಕೋರ್ತಾ ಇದ್ದಾರೆ.
ಏನ್ ಹೇಳ್ತೀರಿ ಸರ್ ಎಲ್ಲರೂ?
ನಮ್ಗೆ ಇವತ್ತು ಯಾರು ನಮ್ಮ ಹುಡುಗರೆಲ್ಲ ನಮ್ಗೆ ಶುಭಾಶಯ ಕೋರೋರು ಎಲ್ಲ ಇವ್ರು ನನ್ನ ತುಂಬ ಆತ್ಮೀಯರು, ನನ್ನ ಮನಸ್ಸಲ್ಲಿರೋರು. ಇವತ್ತು ಯಾರ್ಯಾರು ಬಂದಿದ್ದಾರೆ, ನಮ್ಮ ಒ ಬಿ ಸಿ ಟೀಮ್ ಆಗಲಿ, ನಮ್ಮ ನಾಯ್ಡಮ್ಮ, ನಮ್ಮ ಹುಡುಗರು ಕೆಂಗೇರಿ, ನಮ್ಮ ರಿಜಿಸ್ಟ್ರ್ ಹುಡುಗರೆಲ್ಲ ಬಂದು ಇವತ್ತು ನಮಗೇನು ಇವತ್ತು ನನಗೆ ಹುಟ್ದಬ್ಬ ಆಚರಣೆ ಮಾಡ್ತಾಯಿದ್ದಾರೆ. ನನಗೆ ತುಂಬ ತುಂಬ ಖುಷಿ ತಂದಿದೆ. ಇದೇ ಥರ ಹುಡುಗರು ನಮ್ಮ ಜೊತೇಲಿ ಇರಬೇಕು ಕೊನೆವರೆಗೂ. ಅವ್ರಿಗೆ ನನ್ನ ಕಡೆಯಿಂದ ನನಗೆ ಏನೇ ಸಹಾಯ ಆಗಬೇಕು ಅವ್ರಿಗೆ ನಾನು ಎನಿ ಟೈಮ್ ಅವ್ರಿಗೆ ಚಿರಋಣಿ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವ್ರ ಜೊತೇಲಿ ಇರ್ತೀನಿ ಅಂತ ಹೇಳಿ ಈ ಮೂಲಕ ಹೇಳ್ತೇನಪ್ಪ.
ಏನಾದ್ರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಏನಿಲ್ಲಮ್ಮ, ಸರಳ ಸರಳ ಕಾರ್ಯಕ್ರಮ, ಊಟದ ಒಂದು ಆತ ಔತಣ ಕೂಟ ಇಟ್ಕೊಂಡಿದ್ದೀನಿ ಅಷ್ಟೇ.
ಸರ್, ಎಲ್ಲ ಒಂದ್ ಕಡೆಯಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ. ಡಿ ಕೆ ಸುರೇಶ್ ಮುಂದಿನ ದಿನದಲ್ಲಿ
ನೋಡೋಣ, ಅವರು ಸೋಲ್ಲಿ ಗೆಲ್ವಿ, ಅವರೇ ನಮ್ಮ ಸಂಸದರು. ಅವ್ರ ಥರ ಕೆಲಸ ಮಾಡೋಕೆ ಯಾರ ಕೈಲೂ ಆಗಲ್ಲ. ಪ್ರತಿಯೊಂದು ರೋಡು, ಗಲ್ಲಿ ಪಲ್ಲಿ ಎಲ್ಲ ಪ್ರತಿಯೊಂದು ತಿಳಿದವರು ನಮ್ಮ ಡಿ ಕೆ ಸುರೇಶ್ ಅಣ್ಣವರು. ಅವರು ನನಗೆ ಫೋನ್ ಮಾಡಿ ರಾತ್ರಿನೇ ವಿಶ್ ಮಾಡಿದ್ದಾರೆ. ಅವರು ಕುಂದಾಪುರದಲ್ಲಿದ್ದಾರೆ, ಧರ್ಮಸ್ಥಳಕ್ಕೆ ಹೋಗಿ ಕುಂದಾಪುರದಲ್ಲಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಅವರು ಅವ್ರಿಗೂ ಅಷ್ಟೇ ದೇವರು ಆಯುರಾರೋಗ್ಯ ಕೊಟ್ಟು ಆಯುಸ್ ಕೊಟ್ಟು ಅವ್ರ ಮುಂದಿನ ದಿನಗಳಲ್ಲಿ ಭಾರಿ ಗೆಲುವು. ಇವತ್ತೇನು ಏನೋ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದೆ, ಈ ಮುಂದಿನ ಬಾರಿ ಭಾರಿ ಗೆಲುವಿಂದ ಅವ್ರು ಗೆದ್ದೇ ಗೆಲ್ತಾರೆ. ಆ ಸಂಭ್ರಮಾಚರಣೆ ನಾವೆಲ್ಲ ಸೇರಿ ಮಾಡೋಣ.
ಸರ್, ಮುಂದಿನ ಬಿ ಬಿ ಎಂ ಪಿ ಚುನಾವಣೆಗೆ ಸಕಲ ಸಿದ್ಧತೆಗಳು ಯಾವ ರೀತಿ ಮಾಡ್ಕೊಂಡಿದ್ದಾರೆ?
They B B M P ನಾವು ಪ್ರ ಸಿದ್ಧತೆ ಆಲ್ರೆಡಿ ಎಲ್ಲ ಸಿದ್ಧತೆಯಲ್ಲಿ ಇದ್ದೀವಿ. ದಿನ ಮುಂದೂಡು ಮುಂದೆ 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 ಹೋಗ್ತಾ ಇದೆ. ನಾವು ಎನಿ ಟೈಮ್ ಯಾವಾಗ ಅನೌನ್ಸ್ ಆದ್ರೂ ನಾನು B B M P ready, ಎಲೆಕ್ಷನ್ಗೆ ರೆಡಿ ಇದ್ದೀನಿ ನಾನು.
ಕೊನೆಯದಾಗಿ ಎಲ್ಲ ಸ್ನೇಹಿತರಿಗೆ.
ಕೊನೆಯದಾಗಿ ನಾನು ಯಾರ್ಯಾರು ನನಗೆ ಬಂದು ವಿಶಸ್ ಮಾಡಿ ನನಗೆ ನನ್ನ ಹಬ್ಬನ ಒಂದು ಹಬ್ಬ ಥರ ಆಚರಣೆ ಮಾಡೋವ್ರಿಗೆಲ್ಲ ನಾನು ಚಿರಋಣಿ ಆಗಿರ್ತೀನಪ್ಪ.
ಹೇಮಂತ್ ಅವರು ಯಾವುದೇ ಅಧಿಕಾರ ಇಲ್ಲ ಅಂದ್ರೂ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನನಗೆ ಅಧಿಕಾರ ಬೇಡಣ, ನಮಗೇನು ನಮ್ಮ ಜನತೆಗೆ, ನನ್ನ ನಂಬಿರೋರಿಗೆ ಕೆಲಸಗಳಾಗಬೇಕು, ಅವ್ರು ನಗ್ನಗ್ತಾ ಇರಬೇಕು, ಅಷ್ಟೇ ನನ್ನ ಆಸೆ. ನನ್ನ ಬೇರೆ ಅಧಿಕಾರ ಇಲ್ಲಂದ್ರೂ ಮಾಡ್ತೀವಿ, ಅಧಿಕಾರ ಇದ್ರೂ ಮಾಡ್ತೀವಿ. ನಮ್ಮ ಬೆನ್ನೆಲುಬಾಗಿ ತುಂಬ ಜನ ಇದ್ದಾರೆ, ಅವ್ರ ಆಶೀರ್ವಾದ ಇದ್ರೆ ಸಾಕು. ಹಿರಿಯರು ಇದ್ದಾರೆ, ಅವರೆಲ್ಲ ಆಶೀರ್ವಾದ ನಮ್ಗೆ ಯಾವಾಗೂ ಇದ್ದರೆ ನಮ್ಗೆ ಅದೇ ಅಧಿಕಾರ. ನಮ್ಗೆ ಯಾವುದೇ ಅಧಿಕಾರ ಬೇಡ, ಸ್ಟ್ಯಾಂಪ್ ಬೇಡ, ನಮಗೆ ಕೈಲಾಗಿದ್ದು ಮಾಡ್ತಾ ಇರ್ತೀವಿ.